ಒಳಗೊಂಡಂತಹ ಶೇಷಗಳಾಗ್ಯಾವು ಅನ್ನುವಂಥದ್ದು. ಅವರು ಅನುಭವಿಸಿ ಬಿಟ್ಟು ಬರುವಂತಹ ಶೇಷಗಳೇ ಕವನ ಸಂಕಲನಗಳಾಗ್ಯಾವು. ನೋವು ನಲಿವುಗಳ ಸಮ್ಮಿಲನ ಆಗೇತಿ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸ್ತೀವಿ ಅಂತ. ಇಲ್ಲಿ ಸೂರ್ಯನು ಕಾಲಿಡಲು ಹೆದರುತ್ತಿದ್ದ ಆ ದುರುಳ ಮುಂಜಾನೆ ಎಂದು ನೇರ ಹಣಿಗೆ ಹಾರಿತ್ತು ಬಂದೂಕಿನ ಗುಂಡು, ಮುಂಜಾನೆ ತೆಗೆದ ಬಾಗಿಲಿನ ರೂಪದಲ್ಲಿ. ಅಂದು ಹಕ್ಕಿಗಳು ಹಾಡದೆ ಮೌನವಾಗಿ ಅತ್ತವು, ಕೋಗಿಲೆ ಹಾಡು ಹಾಡುವುದು ಮರೆತು ದುಃಖಿಸಿತು. ಈ ಸಾಲುಗಳೇನದವಲ್ಲ, ಇತಿಹಾಸ ಬದಲಿಸ ಹೊರಟ ಹಕ್ಕಿ ಎನ್ನುವಂಥ ಕವನದ ಕೆಲವು ಸಾಲುಗಳಿವೆ. ಈ ಕವನ ಸಂಪೂರ್ಣವಾಗಿ ಮ್ಯಾಲೆ ಪೂರ್ತ್ಯಕ ಒಂದು ಹಕ್ಕಿ ಮತ್ತೆ ಆ ಹಕ್ಕಿಯ ಕೊನೆಯ ಘಳಿಗೆಯ ಒಂದು ಸಂಕಟ ನೋವುಗಳನ್ನ ಪ್ರಸ್ತುತಪಡಿಸ್ತೈತಿ. ಆದ್ರೂ ಕೂಡ ಇಲ್ಲಿ ಮತ್ತೆ ಅದು ಸತ್ಯದ ಮೂಲವನ್ನ ಹುಡುಕಲು ಹೊರಟಂತಹ ಶ್ರೀ ಎಂ.ಎಂ. ಕಲಬುರ್ಗಿ ಸರ್ ಅವರ ಒಂದು ಹತ್ಯೆಯ ಸುತ್ತ ಒಂದು ಮಾಡಿದಂತಹ ಒಂದು ಚಿಂತನೆ ಆಗೈತಿ ಅನ್ನೋದನ್ನ ನಾವಿಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ಅದನ್ನ ಗಮನಿಸಬೇಕಾಗ್ತೈತಿ ಅಂತ. ಅದು ಒಂದಿರಬಹುದು. ಅಥವಾ ಇಲ್ಲಿ ಇನ್ನೊಂದು ಗುರುವೆಂಬ ಸಾಕ್ಷಾತ್ಕಾರ ಅಂತ ಒಂದೇನೋ ಕವನ ಐತಿ, ಅದು ಕೂಡ ಅವರ ಗುರುಗಳು ಈ ಎಂ.ಎಂ. ಕಲಬುರ್ಗಿ ಅವರು ಸಾಕಷ್ಟು ಶಿಷ್ಯ ಬಳಗವನ್ನು ಹೊಂದಿದ್ರು. ಆ ಶಿಷ್ಯ ಬಳಗದೊಳಗ ಅತ್ಯಂತ ಪ್ರೀತಿಯ ಶಿಷ್ಯ ಡಾಕ್ಟರ್ ವಾಯ್.ಎಂ.ಯಾಕೊಳ್ಳಿ ಸರ್ ಅವರಾಗಿದ್ರು. ಹೀಗಾಗಿ ಅವರು ತಮ್ಮ ಗುರುಗಳ ಒಂದು ಅಂತಿಮ ದಿನವನ್ನ ಅಷ್ಟೊಂದು ಸೂಕ್ಷ್ಮವಾಗಿ ಮತ್ತೆ ಅತ್ಯಂತ ನೋವಿನ ಒಂದು ಸಂಕಟದ ದನಿಯ ಮೂಲಕ ಆ ಒಂದು ಕವನದೊಳಗೆ ಪ್ರಸ್ತುತಪಡಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಹಾಗೆಯೇ ನಾವಿಲ್ಲಿ ಆ ಕವನವನ್ನು ಓದುವಂತಹ ಸಂದರ್ಭದೊಳಗ ವೈಚಾರಿಕ ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಡಿದಂತಹ ನರೇಂದ್ರ ದಾಬೋಲ್ಕರ್ ಅವರು ನೆನಪಾಗ್ತಾರ, ಮತ್ತೆ ಗೋಪಾಲ್ ಪನ್ಸಾರೆಯರವರು ನೆನಪಾಗ್ತಾರ, ಪತ್ರಕರ್ತರಾದಂತಹ ಗೌರಿ ಲಂಕೇಶ್ ರವರು ನೆನಪಾಗ್ತಾರ. ಅವ್ರನ್ನೆಲ್ಲಾರು ನಾವು ನೆನಪು ಮಾಡಿಸ್ಕೊಟ್ಬಿಡ್ತಾರ ಆ ಒಂದು ಕವನದ ಮೂಲಕ. ಅವರು ಈ ಒಂದು ಕವನ ಇತಿಹಾಸ ಬದಲಿಸ ಹೊರಟ ಹಕ್ಕಿ ಏನೈತಲ್ಲ, ಅತ್ಯಂತ ಸೂಕ್ಷ್ಮವಾಗಿ ಮನೋಜ್ಞವಾಗಿ ಓದುಗರ ಹೃದಯವನ್ನು ಮಿಡಿತಕ್ಕಂತಹ, ಓದುಗರ ಎದೆಗೆ ಹತ್ತತಕ್ಕಂತಹ ಒಂದು ಕವನ ಆಗೈತಿ. ಪ್ರತಿಯೊಬ್ಬರ ಒಂದು ಕಣ್ಣುಗಳಲ್ಲಿ ತೇವವನ್ನು ಮೂಡಿಸುವಂತಹ ಒಂದು ಪ್ರಯತ್ನ ಈ ಕವನ ಮಾಡ್ತೈತಿ ಅನ್ನುವಂಥದ್ದು. ಇಲ್ಲಿ ಅವರ ಒಂದು ಮಿಡಿತ ಐತಿ, ತುಡಿತ ಐತಿ, ಒಂದು ಸಂಕಟ, ಗುರುವಿನ ಕಳೆದುಕೊಂಡಂತಹ ಒಂದು ಸಂಕಟ ಐತಿ. ಗುರುವೆಂಬ ಸಾಕ್ಷಾತ್ಕಾರ ಅಂತಕ್ಕಂಥ ಕವನದೊಳಗ ಇಡೀ ಕಲಬುರ್ಗಿಯವರ ಒಂದು ಜೀವ ಭಾವ ಹಾವ ವ್ಯಕ್ತಿತ್ವ, ಅವರ ಒಂದು ನಡೆ ಎಲ್ಲದನ್ನೂ ಕೂಡ ಒಳಗೊಂಡಂತ ಒಂದು ವಿಷಯವನ್ನ ಆ ಕವನಗಳಲ್ಲಿ ಕವಿಗಳು ಪ್ರಸ್ತುತಪಡಿಸ್ತಕ್ಕಂತಹ ಒಂದು ಪ್ರಯತ್ನವನ್ನ ಅವರು ಮಾಡ್ಯಾರ ಅನ್ನುವಂಥದ್ದು. ಅಷ್ಟೇ ಅಲ್ಲದೆ ಅವ್ರ ಗುರುಗಳ ಬಗ್ಗೆ ಒಂದು ಮಾತು ಹೇಳ್ತಾರೆ ತಮ್ಮ ಕವನಗಳಲ್ಲಿ. ಏನಂತ ಹೇಳಿದ್ರ, ಎದುರಿಗೆ ನಿಂತು ಮಾತನಾಡಲು ಆಗದ ನಾವು ನಿಮ್ಮ ನಡಿಗೆಯ ವೇಗಕ್ಕೆ ಅದು ಹೇಗೆ ಸಾಟಿ ಬಂದೆವು ಅನ್ನುವಂಥ ಪ್ರಶ್ನೆ ಕೇಳ್ತಾರೆ. ಅಂದ್ರೆ ಅಷ್ಟು ಅದ್ಭುತವಾದಂತಹ ವ್ಯಕ್ತಿತ್ವವನ್ನು ಹೊಂದಿದ್ರು ನಮ್ಮ ಗುರುಗಳು ಕಲಬುರ್ಗಿ ಸರ್ ಅವರು ಅನ್ನುವಂಥ ಒಂದು ಮನೋಭಾವವನ್ನ ಯಾಕೊಳ್ಳಿ ಸರ್ ಅವರು ಆ ಕವನದ ಮೂಲಕ ಪ್ರಸ್ತುತಪಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಹಾಗೆಯೇ ದೀಪ ಹಚ್ಚುವುದೆಂದರೆ ಮನೆಯ ಮುಂದೆ ಮಾತ್ರವಲ್ಲ, ಮನದ ಒಳಗೂ.
ಕತ್ತಲೆಯ ನಡುವಿಂದ ಬಂದ ನನಗೆ ನಿನ್ನ ಕಣ್ಣ ಬೆಳಕು ಹೊಸ ದಾರಿ ತೋರಿತು ಅಂತಕ್ಕಂಥ ಕೆಲವೊಂದಿಷ್ಟು ಸಾಲುಗಳು ಹಣತೆಗಳು ಕವನದೊಳಗ ಮೂಡಿ ಬರ್ತೈತಿ. ಆ ಹಣತೆಗಳು ಕವನದೊಳಗ ಮನೆ ಮುಂದೆ ಸಾಲು ಸಾಲು ದೀಪ ಹಚ್ಚೋದು ಮಾತ್ರ ದೀವಳಿಗೆ ಅಲ್ಲ, ಮನದ ಒಳಗೂ ಕೂಡ ಜ್ಞಾನದ ದೀಪವನ್ನ, ಪ್ರೀತಿ ಸ್ನೇಹದ ದೀಪವನ್ನ, ಸೌಹಾರ್ದದ ದೀಪವನ್ನ ಹಚ್ಚಬೇಕು ಅಂತಕ್ಕಂಥ ಆಶಯವನ್ನ ಆ ಕವನದ ಮೂಲಕ ಕವಿ ಪ್ರಸ್ತುತಪಡಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಇಲ್ಲಿ ಒಂದು ಅಂಶವನ್ನ ನಾನು ಗಮನಿಸ್ತೀನಿ, ಏನು ಅಂತ ಹೇಳಿದ್ರೆ, ಕತ್ತಲೆಯ ನಡುವಿಂದ ಬಂದವಗೆ ನಿನ್ನ ಕಣ್ಣ ಬೆಳಕು ಹೊಸ ದಾರಿ ತೋರಿತು. ಅಂದ್ರೆ ಕತ್ತಲೆಯಿಂದ ಬಂದವಗೆ, ಕತ್ತಲೆಯಿಂದ ಬಂದವಗೆ, ಕತ್ತಲೆಯ ನಡುವಿಂದ ಬಂದವಗೆ ಅನ್ನುವಂಥ ಅರ್ಥ ಏನನ್ ಕೊಡ್ತೈತಿ ಅಂದ್ರ, ಇಲ್ಲಿ ದಲಿತರು, ದಮನಿತರು, ಹಿಂದುಳಿದರು ಯಾರ್ಯಾರೆಲ್ಲ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಕೊಳ್ಕೊಂಡು ಕತ್ತಲೆಯ ಜಗತ್ತಿನೊಳಗೆ ಬದುಕೋತ ಬಂದ್ರಲ್ಲ, ಅಂಥವರಿಗೆ ನಿನ್ನ ಕಣ್ಣ ಬೆಳಕು ಹೊಸ ದಾರಿ ತೋರಿತು ಅಂತಕ್ಕಂಥ ಅಂಶ ಇಲ್ಲಿ ಮೂಡಿ ಬರ್ತೈತಿ ಅಂತ. ಈ ಕವನದೊಳಗ ಡಾಕ್ಟರ್ ವಾಯ್.ಎಂ. ಯಾಕೊಳ್ಳಿ ಸರ್ ಅವರು ಬಹಳಷ್ಟು ಕಡೆ ನಿನ್ನ ಕಣ್ಣ ಬೆಳಕು, ನಿನ್ನ ಕಣ್ಣ ಜ್ಯೋತಿ, ನಿನ್ನ ಕಣ್ಣ ದೀಪ ಬಹಳ ಬಹಳ ಪುನರಾವರ್ತನೆ ಆಗ್ತಕ್ಕಂಥ ಒಂದು ಪ್ರಯತ್ನ ಈ ಕವನದೊಳಗಾಗಿತ್ತು. ಹೇಳ್ತಾರ ಅವರು, ನಿನ್ನ ಕಣ್ಣ ಬೆಳಕು ಹೊಸ ದಾರಿ ತೋರಿತು ಅನ್ನೋ ಸಾಲನು ಅಲ್ಲಿ ಬರ್ತೈತಿ. ಆಮೇಲೆ ಸ್ವಲ್ಪ ಬೆಳಕು ಕೊಡಲು ಬೇಡಿಕೊಂಡೆ ಅಂತಕ್ಕಂತಹ ಸಾಲು ಬರ್ತೈತಿ. ನಿನ್ನ ಸ್ನೇಹ ಹಸ್ತ ಚಾಚು ಅಂತಕ್ಕಂತಹ ಸಾಲು ಬರ್ತೈತಿ. ನಿನ್ನ ಕಣ್ಣ ಕಾಂತಿ ಹೊಸ ಭರವಸೆ ನೀಡಿತು ಅನ್ನುವಂತಹ ಅಂಶನೂ ಇಲ್ಲಿ ಬರ್ತೈತಿ. ಇಲ್ಲಿ ಕಣ್ಣ ಕಾಂತಿ, ಕಣ್ಣ ಜ್ಯೋತಿ, ಕಣ್ಣ ದೀಪ, ಸ್ನೇಹ ಹಸ್ತ ಇವು ಎಲ್ಲವೂ ಕೂಡ ಕೆಲವೊಂದಿಷ್ಟು ವಿಚಾರದೊಳಗೆ ಪುನರಾವರ್ತನೆ ಆಗ್ಯಾವು ಅನ್ನುವಂಥ ಒಂದು ವಿಷಯವನ್ನ ಹೊರತುಪಡಿಸಿದ್ವಿ ಅಂತ ತಿಳ್ಕೊಂಡು ಹೇಳಿದ್ರೆ, ಇಲ್ಲಿ ಈ ಒಂದು ಅಂಶ ಅಥವಾ ಈ ಒಂದು ಬೇಡಿಕೆ ನಿನ್ನ ಸ್ನೇಹ ಹಸ್ತ ಚಾಚು ಅನ್ನುವಂಥ ಒಂದು ಬೇಡಿಕೆ ಇರಬಹುದು, ಅಥವಾ ಸ್ವಲ್ಪ ಬೆಳಕು ಕೊಡಲು ಬೇಡಿಕೊಂಡೆ ಅಂತಕ್ಕಂಥ ಬೇಡಿಕೆ ಇರಬಹುದು. ಸರ್ ಈ ಕವನದೊಳಗೆ ಈ ಬೇಡಿಕೆಯನ್ನ ಯಾರು ಮುಂದೆ ಇಟ್ಟಾರ ಅನ್ನುವಂಥದ್ದು ಕೂಡ ನಾವು ಓದ್ಕೊಂತ ಹೋದಾಗ ಒಂದು ಪ್ರಶ್ನೆಯಾಗಿ ನಮ್ಮನ್ನು ಕಾಡ್ತೈತಿ. ಯಾರನ್ನು ಕೇಳ್ತಾರೆ ಇವರು, ಸ್ನೇಹ ಹಸ್ತವನ್ನ ನನಗೆ ಚಾಚು, ಆಮೇಲೆ ಕತ್ತಲಿನಿಂದ ಬಂದವಂಗೆ ನಿನ್ನ ಕಣ್ಣ ಜ್ಯೋತಿ ಬೆಳಕಾಯ್ತು ಯಾರಿಗೆ ಹೇಳಕತ್ಯಾರ ಅಂತಕ್ಕಂಥ ಒಂದು ಪ್ರಶ್ನೆ ನಮ್ಮ ಮನಸ್ಸಿನೊಳಗ ಮೂಡಿದ್ರು ಕೂಡ ನಾವು ಲಾಸ್ಟಿಗೆ ಓದ್ಕೋತ ಹೋದಾಗ ಇಲ್ಲಿ ಕೊನೆಗೆ ಒಂದು ಸಾಲು ಬರ್ತೈತಿ ಈ ಕವನದೊಳಗ, ನಿನ್ನ ಕಣ್ಣ ಬೆಳಕಲ್ಲಿ ಸುರಕ್ಷಿತವಾಗಿರುವ ನನಗೆ ಅಮ್ಮನ ಕೈ ತುತ್ತಿನದೇ ನೆನಪು ಅನ್ನೋ ಸಾಲು ಬರ್ತೈತಿ. ಈ ಸಾಲು ಇಡೀ ಕವನವನ್ನು ಓದ್ತೀವಲ್ಲ, ಅಲ್ಲೇನ್ ಪ್ರಶ್ನೆ ಕ್ರಿಯೇಟ್ ಆಗ್ತೈತಲ್ಲ, ಆ ಪ್ರಶ್ನೆಗೆ ಉತ್ತರವಾಗಿ ನಮಗೆ ಇಲ್ಲಿ ನಿಲ್ತೈತಿ. ಅಂದ್ರೆ ಇಲ್ಲಿ ಅಮ್ಮನ ಕೈ ತುತ್ತಿನದೇ ನೆನಪು ಅಂತ ಹೇಳಿದ್ರ ಇವ್ರು ಇದನ್ನೆಲ್ಲ ಕೇಳ್ಕೊಳ್ಳೋದು ಯಾರಿಗಂತ ನಮಗ ಅರ್ಥ ಆಗ್ತೈತೆ ಅಂದ್ರ ಅಪ್ಪನಿಗೆ ಕೇಳ್ಕೊಳ್ತಾರ ಬಹುಶಃ. ನಾನು ಅನ್ಕೊಂಡಿನಿ ಹಾಗೆ ಅದನ್ನ ಕವಿಗಳೇ ಹೇಳ್ಬೇಕು. ಯಾರಿಗೆ ಸ್ನೇಹ ಹಸ್ತವನ್ನ ಚಾಚು ಅಂತ ಕೇಳ್ಕೊಂಡ್ರು, ಯಾರಿಗೆ ಸ್ವಲ್ಪ ಬೆಳಕನ್ನ ಕೊಡು ಅಂತ ಹೇಳ್ಕೊಂಡ್ರು ಅನ್ನೋದನ್ನ ಕವಿಗಳು ಹೇಳ್ಬೇಕು. ನನಗ್ ತಿಳಿದ ಮಟ್ಟಿಗೆ ಏನು ಅಂತ ಹೇಳಿದ್ರೆ, ಇಲ್ಲಿ ಅಮ್ಮನ ಕೈ ತುತ್ತಿನ ನೆನಪು ಅಂತ ಬಂತು ಅಂತ ಹೇಳಿದ್ರ ಅವರು ಬಹುಶಃ ಆ ಸ್ನೇಹ ಹಸ್ತವನ್ನ ಅವರ ತಂದೆಯವರಿಗೇನೆ ಕೇಳಿರಬಹುದೇನೋ ಅನ್ನುವಂಥ ಒಂದು ನಿರ್ಧಾರಕ್ಕೆ ನಾನು ಇದನ್ನು ಓದುವಾಗ ಬಂದೆ ಅನ್ನುವಂಥದ್ದು. ಹಾಗೆಯೇ ಇಲ್ಲಿ ದೀಪಗಳಿಗೆ ಸಂಬಂಧಪಟ್ಟಂಗ ಈ ಎರಡು ಕವನಗಳು ಅದ್ರ ಮೇಲೆ ಬೆಳಕನ್ನ ಚೆಲ್ತಾವು. ಅದನ್ನ ನಂತರದೊಳಗ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀವಿ. ಮುಂದಿನ ಭಾಗದೊಳಗ ಬಾರದ ಮಳೆಗಾಗಿ ಕವಿ ದೈನ್ಯತೆಯಿಂದ ವಿನಂತಿಸಿಕೊಳ್ಳುವುದನ್ನ ಕಾಣದೆ ಹೋಗಿರುವ ದೊರೆಗೆ ಕವಿತೆಯಲ್ಲಿ ನಾವು ಕಾಣ್ತೀವಿ ಅನ್ನುವಂಥದ್ದು. ಹಾಗೆ ಇದೇ ವಿಷಯ ವಸ್ತುವನ್ನ ಕಳೆದು ಹೋದ ಮಳೆಯ ಜಾಡು ಅರಸುತ್ತಾ ಅನ್ನುವಂಥ ಕವನದೊಳಗೂ ಕೂಡ ಇದೇ ವಿಷಯ ವಸ್ತುವನ್ನ ನಾವು ಕಾಣ್ತೀವಿ. ಇಲ್ಲಿ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಮಳೆ ಬರ್ಲಾರ್ದ ಬರಗಾಲದೊಳಗಿದ್ದಂತಹ ಊರಿನ ಜನ ಪಡ್ತಕ್ಕಂತಹ ಕಷ್ಟ, ನಷ್ಟ, ನೋವು, ನಿರಾಶೆ, ತುಡಿತ, ಮಿಡಿತಗಳೆಲ್ಲವನ್ನ ಕಣ್ಣಾರೆ ಕಂಡು ಅನುಭವಿಸಿದ ಅಂಶಗಳನ್ನ ಕವಿಗಳು ಈ ಎರಡೂ ಕವನಗಳಲ್ಲಿ ಪ್ರಸ್ತುತಪಡಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ಯಾರ. ಇಲ್ಲಿ ನಾವು ಕಾಣುವಂತ ಒಂದು ವಿಶೇಷ ಅಂಶ ಏನು ಈ ಕವನಗಳಲ್ಲಿ ಅಂತ ಹೇಳಿದ್ರೆ, ಇವರು ಬಾರದ ಮಳೆಯನ್ನ ಗೆಳೆಯ ಅಂತ ಸಂಬೋಧಿಸ್ತಾರ, ದೊರೆ ಅಂತ ಸಂಬೋಧಿಸ್ತಾರ, ಅಣ್ಣ ಅಂತಕ್ಕಂತಹ ಒಂದು ಮಾತಿನಿಂದ ಅವರನ್ನ ಸಂಬೋಧಿಸ್ತಾರ. ಅಂದ್ರೆ ಮಳೆಯನ್ನ ಗೆಳೆಯ, ಅಣ್ಣ, ದೊರೆ ಅಂತ ಹೇಳಿ ಅವರು ಕರೀತಾರ ಅಂತ ಹೇಳಿದ್ರೆ ಅವ್ರು ಎಷ್ಟೊಂದು ಇನ್ವಾಲ್ವ್ಮೆಂಟ್ ಅಂತ ಅದ್ರೊಳಗ ಪ್ರವೇಶ ಮಾಡಿ ಅಷ್ಟು ಶ್ರದ್ಧೆಯಿಂದ ಆ ಕವನಗಳನ್ನ ರಚಿಸ್ತಾರ ಅಂತಕ್ಕಂಥದ್ದನ್ನು ಕೂಡ ನಾವು ಈ ಮೂಲಕ ಕಂಡ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಇಲ್ಲ ಆಗ್ತೈತಿ ಅನ್ನುವಂಥದ್ದು. ಹಾಗೆಯೇ ಕುಳಿತರೆ ನಿಲ್ಲುವಂತೆ, ನಿಂತರೆ ಓಡುವಂತೆ ಮಾಡಿದಂತಹ ಸದಾ ಕುಹಕ ವ್ಯಂಗ್ಯ ಚುಚ್ಚು ನುಡಿಯಾಡಿ ನೋವ ನಿಂತವರಿಗೆ 100 ನಮನಗಳನ್ನು ಸಲ್ಲಿಸುವ ಕವಿ ಡಾಕ್ಟರ್ YM ಯಾಕೊಳ್ಳಿ ಸರ್ ಅವರು. ಸ್ವತಃ ಕವನದೊಳಗನ ಹೇಳ್ತಾರ ಏನು ಅಂತ ಹೇಳಿದ್ರ, ಆ ಎಲ್ಲ ಯಾರು ನಮ್ಮನ್ನ ಆಡ್ಕೊಳ್ತಾರ, ಯಾರು ನನ್ನನ್ನ ನಿಲ್ಲುವಂಗ ಮಾಡ್ತಾರ, ಯಾರು ನಿಂತ್ರ ಓಡುವಂಗ ಮಾಡ್ತಾರ ಅಂತವ್ರಿಗೆ 100 ನಮನಗಳನ್ನು ಸಲ್ಲಿಸ್ತೀನಿ ಅಂತ ಸಾಲುಗಳನ್ನು ಬರೀತಾರಲ್ಲ, ಅದನ್ನ ಓದಿದ ತಕ್ಷಣ ನಮ್ಗೆ ನೆನಪಿಗೆ ಬರೋದು ಏನಂತ ಹೇಳಿದ್ರೆ, ಬಸವಣ್ಣವರು ಹೇಳ್ತಾರ, ಬೈದವರೆನ್ನ ಬಂಧುಗಳೆಂಬೆ ಅಂತಕ್ಕಂಥ ಮಾತು ನಮ್ಗೆ ಸ್ಪಷ್ಟ ಆಗ್ತೈತಿ. ಅಂತಹ ಒಬ್ಬ ಸಹಜವಾದಂತಹ ಶ್ರದ್ಧೆಯನ್ನು ಹೊಂದಿದಂತಹ, ವಿನಂತಿಕೆ ವಿನಯವಂತಿಕೆಯನ್ನು ಹೊಂದಿದಂತಹ ಕವಿ ಡಾಕ್ಟರ್ YM ಯಾಕೊಳ್ಳಿ ಸರ್ ಅವರು ಅನ್ನುವಂಥದ್ದು. ನಂತರ ಕವಿಯ ಸಾವು ಅಂತಕ್ಕಂತಹ ಕವಿತೆಯೊಳಗ ಕವಿ ಎಷ್ಟೆಷ್ಟು ತನ್ನನ್ನು ತಾನು ತೋರಿಸಿಕೊಳ್ಳುತ್ತಾನೋ ಅಷ್ಟಷ್ಟು ಕವಿತೆ ನಾಚಿಕೊಳ್ಳುತ್ತದೆ ಅಂತಕ್ಕಂಥ ಮಾತನ್ನ ಮಾರ್ಮಿಕವಾಗಿ ಬರೀತಾರೆ YM ಯಾಕೊಳ್ಳಿ ಸರ್ ಅವರು. ಹೇಳ್ತಾರೆ, ಯಾರ್ಯಾರು ಶಾಲು ಮಾಲೆ ಹಾರ ತುರಾರಿಗಳ ಒಂದು ಬೆನ್ ಹತ್ತತಾರಲ್ಲ ಅವರಿಂದ ಇಂಚಿಂಚು ಆ ಕವಿತೆ ದೂರ ಸರಿತೈತೆ ಅಂತ. ಅಂದ್ರ ಈ ಒಂದ್ ಕವನ ಬರೆದ್ರು, ಎರಡು ಕವನ ಬರೆದ್ರು, ಪ್ರಶಸ್ತಿ ಪುರಸ್ಕಾರ ಹಾರ ಶಾಲುಗಳಿಗೆ ಆಸೆ ಪಟ್ಟು ತಮ್ಮನ್ನ ತಾವು ಈ ಜಗತ್ತಿಗೆ ಪರಿಚಯಿಸ್ಕೊಳ್ಬೇಕಂತ ಏನು ಓಡಾಡ್ತಿರ್ತಾರಲ್ಲ ಅಂಥವ್ರಿಗೆ ಅತ್ಯಂತ ಸೂಕ್ಷ್ಮವಾಗಿ ಹೊಡಿತಾರ ಅವರು. ಚಾಟಿ ಏಟನ್ನ ಕೊಡುವಂತ ಪ್ರಯತ್ನ ಯಾಕೊಳ್ಳಿ ಸರ್ ಅವರು ತಮ್ಮ ಕವನದ ಮೂಲಕ ಮಾಡಿದ್ದಾರೆ ಅನ್ನೋದನ್ನ ನೋಡ್ತೀವಿ. ರೈತರು, ಕಾರ್ಮಿಕರು, ತಾಯಿ, ಗೆಳೆತನ, ಒಲವು, ಗೆಳತಿ, ದೇವರು, ಕವಿತೆ, ಪ್ರೀತಿ, ಪ್ರೇಮ, ವಿರಹ, ಶಿಕ್ಷಕನ ಆತ್ಮಗೀತೆ, ಹೀಗೆ 10 ಹಲವು ವೈವಿಧ್ಯಮಯ ಕವನಗಳನ್ನು ಒಳಗೊಂಡಂತಹ ಒಂದು ಸಂಕಲನ ಈ ಕವನ ಸಂಕಲನ ಆಗೈತಿ ಅನ್ನುವಂಥದ್ದು. ಹಾಗೆಯೇ ಬಡತನ, ಹಸಿವು, ತುಳಿಯಲ್ಪಟ್ಟವರ ನೋವು, ಅಸಹಾಯಕತೆ ಎಲ್ಲವೂ ತನ್ನದೆನ್ನುವಂತೆ ಅನುಭವಿಸಿ ಆಸ್ವಾದಿಸಿ ಅದರ ಒಂದು ಪರಿಣಾಮ ಏನಾಗ್ತೈತಲ್ಲ ಅದು ಕವನಗಳ ರೂಪದೊಳಗ ಇಲ್ಲಿ ಜಾರಿ ಇಳದೈತಿ ಅನ್ನುವಂಥದ್ದನ್ನು ಕೂಡ, ಅಂದ್ರೆ ಎಲ್ಲಾ ಕವನಗಳು ಕೂಡ ಅನುಭವದಿಂದ ಮಾಗಿದ ಕವನಗಳಾಗ್ಯಾವು ಅನ್ನುವುದನ್ನ ನಾವು ಅದನ್ನು ಓದಿದ ಮೇಲೆ ಗೊತ್ತಾಗ್ತೈತಿ ಅನ್ನುವಂಥದ್ದು. ಹಾಗೆಯೇ ಕೊನೆಯಿಲ್ಲದ ನೋವಿಗೆ ಮುಲಾಮು ಹುಡುಕುವ ಕಷ್ಟ ಅಂತಕ್ಕಂಥ ಒಂದು ಕವಿತೆಯೊಳಗ, ಕ್ಷಮೆಯ ಧೈತ್ರಿ ಮತ್ತು ಸತ್ತವಳ ಸೊಗತ ಅಂತಕ್ಕಂಥ ಕವನದೊಳಗ, ಈ ಎಲ್ಲ ಕವನಗಳಲ್ಲಿಯೂ ಕೂಡ ಸ್ತ್ರೀ ವೇದನೆ ಅನ್ನುವಂಥದ್ದನ್ನ ಕವಿಗಳು ಪ್ರಸ್ತುತಪಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ಯಾರ. ಅದರಲ್ಲಿಯೂ ಸತ್ತವಳ ಸೊಗತ ಅಂತಕ್ಕಂಥ ಕವನವನ್ನ ತಾವು ಓದಿದ್ರ ಸ್ವಲ್ಪ ಅದ್ರ ಕಡೆ ಗಮನವನ್ನು ಹರಿಸ್ರಿ. ಏನು ಅಂತ ಹೇಳಿದ್ರೆ, ಸ್ವತಃ ಕವಿಗಳು ಪರಕಾಯ ಪ್ರವೇಶವನ್ನ ಮಾಡಿ ಆ ವಿಷಯವನ್ನ ಪ್ರಸ್ತುತಪಡಿಸ್ಯಾರೇನೋ ಅನ್ನುವಷ್ಟರ ಮಟ್ಟಿಗೆ ನೈಜತೆಯನ್ನ ಆ ಕವನ ಒಳಗೊಂಡೈತಿ ಅನ್ನುವಂಥದ್ದು. ಅಂದ್ರೆ ಈ ಸತ್ತವಳ ಸೊಗತದೊಳಗ ಒಬ್ಬ ಸೂಳೆಯ ಒಂದು ಇದು ಬರ್ತೈತಿ, ಆ ಸೂಳೆನೇ ತಾನು ಅನ್ನುವಂತಹ ಒಂದು ಮನೋಭಾವವನ್ನು ಹೊಂದಿ ಪರಕಾಯ ಪ್ರವೇಶ ಮಾಡಿ ಕವಿಗಳು ಆ ವಿಷಯವನ್ನಲ್ಲಿ ಪ್ರಸ್ತುತ ಮಾಡಿದ ರೀತಿಯೊಳಗ ಆ ಕವಿತೆಯನ್ನ ಹೆಣೆಯುವಂತ ಅವ್ರ ಒಂದು ಚಾಕಚಕ್ಯತೆ ಐತಲ್ಲ, ಅದು ಅವರ ಒಂದು ವಿಶೇಷತೆ ಅಂತ ನಾನಿಲ್ಲಿ ಹೇಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಹಾಗೆ ಒಲವಿಗೊಂದು ವಿನಂತಿ ಕವಿತೆಯೊಳಗ, ಸುಮ್ಮನೆ ದೊರಕುವುದೇ ಜನ್ಮ ಜನ್ಮಾಂತರದ ಒಲವು, ದೇವ ಯೋಗ ಭಾಗ್ಯವೇ ಬೇಕು ದೊರಕಲದು. ದೂರವಾದ ಪ್ರೀತಿಗೆ ಕೊರಗದೆ ಬಹಳಷ್ಟು ಸಹಜ ಅನ್ನೋ ರೀತಿಯೊಳಗ ಒಪ್ಪಿಕೊಳ್ಳುತ್ತಾ ಡಾಕ್ಟರ್ ಯಾಕೊಳ್ಳಿ ಸರ್ ಅವರು ಸ್ವಾನುಭವದ ಮೂಲಕನೇ ಆ ಕವಿತೆಯನ್ನು ಬರೆದಿರಬಹುದೇನೋ ಅಂತ ನಾನು ಅದನ್ನು ಓದಿದಾಗ ಅನುಭವಿಸಿ ಅಂದ್ರೆ ಅನ್ಕೊಂಡೆ. ಒಲವಿಗೊಂದು ವಿನಂತಿ ಅಂದ್ರೆ ಇದು ಕೇವಲ ಕವನ ಅಲ್ಲ, ಕವಿಯ ನೈಜ ಜೀವಾನುಭವ ಅನ್ನುವಂಥದ್ದೇ ಅಲ್ಲಿ ಒಂದು ತುಡಿತ ಮಿಡಿತವಾಗಿ ನಮಗೆ ಕಂಡು ಬರ್ತೈತಿ ಅಂತಕ್ಕಂಥದ್ದು. ಇಲ್ಲಿ ಕಳೆದು ಹೋದಂತಹ ಒಂದು ಒಲವು ಸಿಕ್ಕಾಗ ಅದನ್ನ ಪಡೆಯಲೂ ಆಗ್ಲಾರ್ದ, ಅದನ್ನ ಬಿಡಾಕೂ ಆಗ್ಲಾರ್ದಂಗ ಅಲ್ಲಿ ಏನು ಉಭಯ ಸಂಕಟ ಅನ್ನೋದೇನೈತಲ್ಲ, ಆ ಉಭಯ ಸಂಕಟವನ್ನ ಅತ್ಯಂತ ಸೂಕ್ಷ್ಮವಾಗಿ ಪ್ರಸ್ತುತಪಡಿಸ್ತಕ್ಕಂಥ ಪ್ರಯತ್ನವನ್ನ ಕವಿ ಯಾಕೊಳ್ಳಿಯವರು ಆ ಕವನದೊಳಗೆ ಮಾಡ್ಯಾರ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ತೀವಿ ಅಂತ. ಹಾಗೆ ಈ 70 ಕವನಗಳಲ್ಲಿ ಸುಮಾರು ಒಂದೆರಡು ಮೂರು ಕವನಗಳಲ್ಲಿ ರಾಮಾಯಣದ ಸನ್ನಿವೇಶಗಳು ಬಂದು ಹೋಗ್ತಾವು, ಮಹಾಭಾರತದ ಸನ್ನಿವೇಶಗಳು ಬಂದು ಹೋಗ್ತಾವು. ಅವುಗಳಲ್ಲಿ ಯಶೋಧೆ ಬರ್ತಾರ, ಅಹಲ್ಯ, ದ್ರೌಪದಿ, ಸೀತಾ ಬರ್ತಾರ, ರಾಮ ಬರ್ತಾರ, ಬುದ್ಧನೂ ಬರ್ತಾರ. ಹೀಗೆ ಐತಿಹಾಸಿಕ ಅಂಶಗಳನ್ನು ಒಳಗೊಂಡಂತಹ ಮತ್ತೆ ರಾಮಾಯಣ ಮಹಾಭಾರತದ ಕೆಲವೊಂದಿಷ್ಟು ಸನ್ನಿವೇಶ ಮತ್ತು ಪಾತ್ರಗಳನ್ನು ಒಳಗೊಂಡಂತಹ ಕವನಗಳನ್ನು ಕೂಡ ಈ ಕವನ ಸಂಕಲನ ಒಳಗೊಂಡಿದೆ ಅಂತ ನಾವು ಹೇಳ್ತೀವಿ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಒಂದು ಕವನಗಳಲ್ಲಿ ಅಂದ್ರೆ ಸಿಗಲಾರದ ಉತ್ತರಕ್ಕೆ ಕೈ ಆಡಿಸುತ್ತಾ ಅಂತಕ್ಕಂಥ ಒಂದು ಕವನದೊಳಗ ರಾಮಾಯಣದ ಪ್ರಸಂಗವನ್ನೇ ತೆಗೆದುಕೊಂಡಿದ್ರು ಕೂಡ ಅವರು ಇತಿಹಾಸದ ಅಥವಾ ಪೌರಾಣಿಕ ಅಂಶಗಳ ಜೊತೆ ಜೊತೆಗೆ ವರ್ತಮಾನದ ಕೆಲವೊಂದಿಷ್ಟು ಅಂಶಗಳನ್ನ ಹೋಲಿಕೆ ಮಾಡಿ ಪ್ರಸ್ತುತಪಡಿಸ್ತಕ್ಕಂತಹ ಒಂದು ವಿಶೇಷತೆ ಏನೈತಲ್ಲ ಅದು ಎಲ್ಲರಿಗೂ ಬರಂಗಿಲ್ಲ. ಅದನ್ನ ನಾವು ಇತ್ತಂದ್ರ ರಾಮಾಯಣದ ಸನ್ನಿವೇಶ ಇದ್ರೆ ಅದನ್ನೇ ವಿವರಣೆ ಕೊಟ್ಕೊಂತ ಹೋಗ್ತೀವಿ, ಇಲ್ಲ ವಾಸ್ತವಿಕತೆಯನ್ನ ಅದನ್ನೇ ವಿವರಣೆ ಕೊಟ್ಕೊಂತ ಹೋಗ್ತೀವಿ. ಆದ್ರೆ ಡಾಕ್ಟರ್ ವಾಯ್.ಎಂ. ಯಾಕೊಳ್ಳಿ ಸರ್ ಅವರು ಆ ಒಂದು ಪೌರಾಣಿಕ ಅಂಶಗಳನ್ನ ವಾಸ್ತವಿಕ ಜಗತ್ತಿಗೆ, ವಾಸ್ತವಿಕ ವಿಷಯಗಳಿಗೆ ಹೋಲಿಕೆ ಮಾಡಿ ಅನ್ವಯಿಸಿ ಹೇಳುವಂತಹ ಒಂದು ಪರಿ ಅದ್ಭುತವಾಗಿ ಅಲ್ಲಿ ಮೂಡಿ ಬಂದಿದೆ ಅಂತಕ್ಕಂಥದ್ದನ್ನ ನಾನಿಲ್ಲಿ ಗಮನಿಸುವಂತಹ ಪ್ರಯತ್ನ ಮಾಡಿದೆ. ಇಡೀ ಸಂಸಾರ ಸಾರವನ್ನೇ ಕಾವ್ಯ ಲೋಕವಾಗಿಸಿದಂತಹ ಕವಿ ಯಾರು ಅಂತ ಹೇಳಿದ್ರೆ ಡಾಕ್ಟರ್ ವಾಯ್.ಎಂ. ಯಾಕೊಳ್ಳಿ ಸರ್ ಅವರು. ಇವರು ತಮ್ಮ ಕವನಗಳ ಸಾಕಷ್ಟು ಕವನಗಳು, ತಮ್ಮ ಸಾಕಷ್ಟು ಕವನಗಳಲ್ಲಿ ಅವರ ಆಕೆಯನ್ನೇ ಪ್ರವಹಿಸುವ ಪ್ರಯತ್ನವನ್ನು ಮಾಡ್ತಾರೆ. ಅವರ ಆಕೆಯನ್ನ ಆ ಕವನಗಳಲ್ಲಿ ಪ್ರವಹಿಸುವ ಪ್ರಯತ್ನವನ್ನ ಯಾಕೊಳ್ಳಿ ಸರ್ ಅವರು ಮಾಡ್ತಾರ. ಹೇಳ್ತಾರ ಅವರು ಒಂದು ಕವನದೊಳಗೆ ಕೆಲವೊಂದಿಷ್ಟು ಲೈನ್ದೊಳಗೆ, ನನ್ನ ಬರಹವೇ ನೀನಾದ ನಿನಗೆ. ಬಹುಶಃ ಅವರಾಕೆ ಪ್ರಶ್ನೆ ಕೇಳಿರ್ತಾರ ಆ ಕವನದೊಳಗ, ಏನು ಅಂತ ಹೇಳಿದ್ರ, ಎಲ್ಲಾ ಮೇಲೇನು ಕವನ ಬರಿತೀವಿ, ಎಲ್ಲಾ ವಿಷಯದ ಮೇಲೇನು ಕವನ ಬರಿತೀವಿ, ನನ್ನ ಮೇಲೆ ಯಾಕೆ ಕವನ ಬರೆಯವಲ್ಲಿ ಅಂತ ಕೇಳಿದಾಗ ಅವ್ರು ಹೇಳ್ತಾರಂತ ಕವಿಗಳು, ಅವ್ರು ಹೇಳಿದ್ದೇ ಮಾತು, ನನ್ನ ಬರಹವೇ ನೀನಾದ ನಿನಗೆ ಬೇರೆ ಪ್ರತ್ಯೇಕ ಕವಿತೆ ಬೇಕೆ ಎಂದು ಕೇಳುವುದು ಅಗತ್ಯವಿಲ್ಲವೆನಿಸಿ ಮೌನಿಯಾದೆ. ಅದನ್ನೂ ಕೂಡ ಬಾಯಿ ಬಿಟ್ಟು ಹೇಳಾರ್ದಂಗ ನನ್ನ ಕವನ ತುಂಬಾ ನೀನ ಅದಿದಿ, ನಿನಗೆ ಮತ್ತೆ ಬೇರೆ ಕವನ ಬೇಕನೋ ಅನ್ನುವಂಥ ಆ ಲೈನ್ ನೋಡಿದ್ರಿ ಅಂದ್ರ ಅವ್ರ ಬರಹದ ಸಂಪೂರ್ಣ ಅಕ್ಷರದೊಳಗನ ಅವರ ಆಕೆಯನ್ನ ಮಿಂದ ಮೀಸಿದ್ದಾರೆ ಅನ್ನುವಂಥ ಅಂಶ ಮಾತ್ರ ಸ್ಪಷ್ಟ ಆಗ್ತೈತಿ. ಇದನ್ನು ಓದುವಾಗ ನನ್ನ ಗಮನಕ್ಕೆ ಬಂದಿದ್ದು, ಒಂದು ನನಗೆ ನೆನಪಾಗಿದ್ದು ಒಂದು ಕವನ. ಬೇಂದ್ರೆ ಅವರು ತಮ್ಮ ಒಂದು ಪತ್ನಿಯಲ್ಲಿ ವಿನಂತಿಸಿಕೊಳ್ತಾರ ಅವರು ಏನಂತ ಹೇಳಿದ್ರ, ಆಡದಿರು ಮನದನ್ನೇ ಇದಿರಾಡದಿರು, ಮಾಡದಿರು ಬಾಳನ್ನ ಬೇಳೆಯಂತೆ, ಕೂಡಿರಲಿ ಬಾಳು ಇಡೀ ಗಾಳಿನಂತೆ ಅಂತ ಬೇಂದ್ರೆ ಅವರು ಒಂದು ಕವನದೊಳಗ ಅವ್ರ ಪತ್ನಿಗೆ ವಿನಂತಿಸಿಕೊಳ್ತಾರಂತ. ಆ ವಿನಂತಿ ಪೂರ್ವಕ ಮಾತುಗಳು ನನಗೆ ಈ ಕವನವನ್ನು ಓದಿದಾಗ ನೆನಪಾಯ್ತು ಅಂತ. ಅಂದ್ರ ಹಂಗ ಪ್ರತಿಯೊಂದು ಬರಹದೊಳಗ ಅವರನ್ನೇ ಉದ್ದೇಶ ಇಟ್ಕೊಂಡು ಬರೀಲಿಲ್ಲ ಅಂದ್ರೂ ಕೂಡ ಬರೆಯುವ ಪ್ರತಿ ಅಕ್ಷರದೊಳಗೂ ನೀನ ಅದಿ ಅಂದ್ರ ನಿನ್ ಮೇಲೆನೆ ಯಾಕೆ ಕವನ ಬರಿಬೇಕು ನಾನು ಅಂತ ತಿಳ್ಕೊಂಡು ಹೇಳ್ಬೇಕು ಅನ್ಸಿದ್ರು ಸುಮ್ಮನೆ ಇದ್ದೆ. ಯಾಕಂದ್ರ ಇವತ್ತಿಲ್ಲ ನಾಳೆ ಅರ್ಥ ಆಗಿತ್ತು, ಬಹುಶಃ ಅರ್ಥ ಆಗಿರ್ಬೋದು ಸರ್, ಅವರೇ ಹೇಳ್ಬೇಕು ಅದನ್ನ ಅನ್ನುವಂಥದ್ದು. ಹಾಗೆ ಹೊಸ ವರ್ಷವೆಂಬ ಬಡಿವಾರ ಗಿತ್ತಿ ಅನ್ನುವಂಥ ಒಂದು ಕವನ ಬರ್ತೈತಿ ಇವರ ಕವನ ಸಂಕಲನದೊಳಗೆ. ಈ ಕವನದಲ್ಲಿ ಕವಿಗಳು ಕಳೆದು ಹೋದಂತಹ ಹಳೆಯ ವರ್ಷವನ್ನ ಮುದಿ ಸೂಳಿಗೆ ಹೋಲಿಸ್ತಾರ, ಬರುವಂತಹ ಹೊಸ ವರ್ಷವನ್ನ ಅವಳ ವಾರ್ಗಿತ್ತಿಗೆ ಹೋಲಿಸ್ತಾರೆ. ಇದು ಯಾಕೋ ನನಗೊಂದು ಸ್ವಲ್ಪ ಸರಿ ಅನ್ನಿಸ್ಲಿಲ್ಲ, ಇನಿಸ್ ಮನಸ್ಸು ಅನಿಸ್ತು. ಅದನ್ನ ಯಾಕ ಮುದಿಸೂಳೆಗೆ ಹೋಲಿಸಿದ್ರು ಸರ್ ಅನ್ನುವಂಥದ್ದನ್ನ ಅವರೇ ಹೇಳ್ಬೇಕು. ಹೋಲಿಸಕ್ಕೆ ಬೇರೆ ಬೇರೆ ವಿಷಯಗಳು, ಯಾಕಂದ್ರ ಈ ಕಳೆದು ಹೋದ ಹಳೆಯ ವರ್ಷದೊಳಗ ನಮಗೆ ಅತ್ಯಂತ ಅಮೂಲ್ಯವಾದಂತಹ ಎಷ್ಟೋ ಘಟನೆಗಳು, ಎಷ್ಟೋ ಸನ್ನಿವೇಶಗಳು, ಎಷ್ಟೋ ಕ್ಷಣಗಳು ನಮ್ಮ ಮುಂದೆ ನಿಲ್ತಾವಂದ್ರೂ ಕೂಡ ಅವರು ಕಳೆದು ಹೋಗುವಂತಹ ಆ ವರ್ಷವನ್ನ ಮುದಿ ಸೂಳೆಗೆ ಹೋಲಿಸಿ ಬರ್ತಕ್ಕಂತಹ ಒಂದು ಹೊಸ ವರ್ಷ ಆಕೆಯ ಮುಂದೆ ನಲಿದಾಡುವ ವಾರಗಿತ್ತಿಗೆ ಹೋಲಿಸ್ತಾರ ಅಂತ ಹೇಳಿದ್ರೆ ಅದನ್ನ ಯಾಕೆ ಹೋಲಿಸಿದ್ರು, ನಮಗೆ ಯಾಕ ಓದುಗರಾಗಿ ಒಬ್ಬ ಮಹಿಳೆಯಾಗಿ ನೀವು ಹೊಸ ವರ್ಷನ ಹಂಗೆ ಹೋಲಿಸ್ಬಾರ್ದಾಗಿತ್ತೇನೋ ಅನ್ನುವಂಥ ಒಂದು ಭಾವ ಮೂಡಿದ್ದಂದ್ರೂ ಸಹಜ. ಅದನ್ನ ಕವಿಗಳೇ ಹೇಳ್ಬೇಕು ಅನ್ನುವಂಥದ್ದು. ಹಾಗೆಯೇ ಇಲ್ಲಿ ಕಾವ್ಯ ಸಾಮ್ರಾಜ್ಯದೊಳಗ ಕವಿಯ ಅನಭಿಷಕ್ತ ದೊರೆ ಅಂತ ಒಬ್ಬ ಇಂಗ್ಲಿಷ್ ಕವಿ ಹೇಳ್ತಾನೆ. ಹಂಗ ಕವಿ ಬರೆಯುವಾಗ ಏನಾದ್ರೂ ಬರೀತಾರಂತಂದ್ರ ಅದು ಅವ್ರ ಸಾಮ್ರಾಜ್ಯ, ಅದನ್ನ ಹಿಂಗ್ ಯಾಕೆ ಬರದ್ರಿ, ಹಿಂಗ್ ಯಾಕೆ ಬರಿಬಾರ್ದಾಗಿತ್ತು ಅಂತ ಕೇಳುವಂತ ಒಂದು ಅಧಿಕಾರ ನಮಗಿರಂಗಿಲ್ಲ. ಆದ್ರೂ ಓದಿ ಆದ್ಮೇಲೆ ಅಭಿಪ್ರಾಯ ಹಂಚಿಕೊಳ್ಳುವಂತ ಅಧಿಕಾರ ಮಾತ್ರ ನಮಗಿರ್ತೈತಿ. ಒಂದ್ ಅಭಿಪ್ರಾಯ ಅಷ್ಟ, ಹಂಗ ಯಾಕೆ ಬರದ್ರು ಅಥವಾ ಬರಿಬಾರ್ದಾಗಿತ್ತು ಅನ್ನುವಂಥದ್ದು ನನ್ನ ವಿಚಾರ ಅಂತ. ಹಾಗೆಯೇ ಉತ್ತರವಿರದ ಪ್ರಶ್ನೆಗಳು ಕವನದೊಳಗ ಈಗೀಗ ಈಚೀಚೆಗೆ ವಿದ್ಯಾರ್ಥಿಗಳು ಕಳೀತಕ್ಕಂತಹ ದಿನಗಳನ್ನ ಕಂಡು ವಿಷಾದವನ್ನ ವ್ಯಕ್ತಪಡಿಸುವಂತ ಪ್ರಯತ್ನವನ್ನ ಕವಿಗಳು ಈ ಕವನದೊಳಗು ಮಾಡ್ತಾರೆ. ಇವತ್ತಿನ ಯುವ ಜನಾಂಗದ ಮೌಲ್ಯ ಏನು ಖುಷಿಯಾಕತೈತಲ್ಲ, ಯುವ ಜನಾಂಗದ ನಡೆಯ ಮೌಲ್ಯ ಖುಷಿಯಾಕತೈತಲ್ಲ, ಅಂತ ಒಂದು ಸಂದರ್ಭದೊಳಗ ಈ ವಿದ್ಯಾರ್ಥಿಗಳು ತಮ್ಮ ಜೀವನದೊಳಗಿರ್ತಕ್ಕಂತಹ ಈ ಅದ್ಭುತವಾದಂತಹ ಕ್ಷಣಗಳನ್ನ ಉಪಯೋಗ ಮಾಡ್ಕೊಳ್ಳೋದು ಬಿಟ್ಟು ಹೆಂಗೆಲ್ಲ ಕಳೆಯಕತ್ತಾರಲ್ಲ ಅಂತಕ್ಕಂಥ ವಿಷಯವನ್ನ ಕುರಿತು ವಿಷಾದವನ್ನ ವ್ಯಕ್ತಪಡಿಸ್ತಕ್ಕಂಥ ಪ್ರಯತ್ನವನ್ನ ಕವಿಗಳು ಇಲ್ಲಿ ಮಾಡ್ತಾ ಹೋಗ್ತಾರೆ. ಹಾಗೆಯೇ ಈ ಕವನದೊಳಗ ಈಗಿನ ವಿದ್ಯಾರ್ಥಿಗಳ ಜೀವನಕ್ಕೂ ಮತ್ತೆ ತಮ್ಮ ವಿದ್ಯಾರ್ಥಿ ಜೀವನಕ್ಕೂ ನಡುವೆ ಹೋಲಿಕೆಯನ್ನು ಮಾಡುವಂತಹ ಒಂದು ಪ್ರಯತ್ನವನ್ನು ಕೂಡ ಯಾಕೊಳ್ಳಿ ಸರ್ ಅವರು ಮಾಡ್ಯಾರ. ಆದ್ರ ಈಗಿನ ವಿದ್ಯಾರ್ಥಿಗಳ ವಿದ್ಯಾರ್ಥಿ ಜೀವನ ನೋಡಿ ನಿಮ್ಮ ವಿದ್ಯಾರ್ಥಿ ಜೀವನವನ್ನು ಹೋಲಿಕೆ ಮಾಡಿಕೊಂಡು ಏನು ಖುಷಿ ಅನ್ಸುತ್ತೋ ಅಥವಾ ವಿಷಾದ ಅನ್ಸುತ್ತೋ ಅಥವಾ ಕೆಲವೊಂದಿಷ್ಟು ಸಂತೃಪ್ತ ಭಾವ ಆಯಿತು ಅನ್ನೋದನ್ನ ಕವಿಗಳೇ ಹೇಳುವಂತ ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು. ಹಾಗೆಯೇ ಮತ್ತೊಂದು ಕವನದೊಳಗ ಇರುವುದೆಲ್ಲವ ಬಿಟ್ಟು ಅನ್ನುವಂತಹ ಕವನದೊಳಗ ಎಷ್ಟು ದಿನ ಕೂಡುತ್ತೀರಿ ಸಿಗದ ಪ್ರೀತಿಯ ಕುರಿತು, ಎಷ್ಟು ದಿನ ಕೂಡುತ್ತೀರಿ ಸಿಗದ ಪ್ರೀತಿಯ ಕುರಿತು ಮಾತನಾಡುತ್ತಾ ದೊರಕದ ಸಾಗರವ ಬಿಟ್ಟು ಇರದುದ ಅರಸುವ ಮನದ ಓಟಕ್ಕೆ ಹಾಕಿ ಅಂಕೆ ಅಂತಕ್ಕಂಥ ಸಾಲುಗಳು ಇರುವುದೆಲ್ಲವ ಬಿಟ್ಟು ಅಂತಕ್ಕಂಥ ಕವನದೊಳಗ ಬರ್ತಾವ. ಆ ಕವನ ಓದುವಾಗ ನಮಗ ನೆನಪಿಗೆ ಬರ್ತಕ್ಕಂಥ ಸಾಲುಗಳು ಅಂತ ತಿಳ್ಕೊಂಡು ಹೇಳಿದ್ರ ಗೋಪಾಲಕೃಷ್ಣ ಅಡಿಗರವರು ಯಾವ ಮೋಹನ ಮುರಳಿ ಕರೆಯಿತು ಅಂತಕ್ಕಂಥ ಕವನದೊಳಗ ಇರುವುದೆಲ್ಲವ ಬಿಟ್ಟು ಇರದುದರ ಕಡೆಗೆ ಎಳೆಸುವುದೇ ಜೀವನ ಅಂತಕ್ಕಂಥ ಸಾಲು ಬರ್ತೈತಲ್ಲ, ಅದು ಕೂಡ ನಮಗೆ ನೆನಪಾಗ್ತೈತಿ. ಹಾಗೆಯೇ ರಾಷ್ಟ್ರಕವಿ GS ಸುರುದ್ರಪ್ಪನವರು ರಚಿಸುವಂತಹ ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಅಂತಕ್ಕಂಥ ಕವನದ ಸಾಲುಗಳು ಕೂಡ ಈ ಕವನ ಓದುವಾಗ ನಮ್ಮ ಗಮನಕ್ಕೆ ಬರ್ತೈತಿ ಅಂತ. ಆ ಬಹುಶಃ ಅದನ್ನು ಬರೆಯುವಾಗ ಕವಿಗಳಿಗೆ ಆ ಕವನಗಳ ಕೆಲವೊಂದಿಷ್ಟು ಅಂಶಗಳು ಪ್ರಭಾವ ಬೀರಿದ್ವೇನೋ ಅನ್ನುವಂಥ ವಿಚಾರ ಕೂಡ ಆ ಕವನವನ್ನು ಓದುವಾಗ ನಮ್ಮ ಮುಂದೆ ಬಂದ ನಿಲ್ಲುವಂಥ ಒಂದು ಪ್ರಯತ್ನ ಆಗ್ತೈತಿ ಅನ್ನುವಂಥದ್ದು. ಹಾಗೆಯೇ ನಾನು ಈ ಕವನ ಸಂಕಲನದೊಳಗೆ ಕೆಲವೊಂದಿಷ್ಟು ಕಂಡುಕೊಂಡಂತಹ ವಿಷಯಗಳೇನು ಅಂತ ಹೇಳಿದ್ರೆ, ಇಲ್ಲಿ ಕವನ ಸಂಕಲನದೊಳಗ ಶೀರ್ಷಿಕೆಗಳು ಪುನರಾವರ್ತನೆಗೊಂಡಾವು, ಆಮೇಲೆ ಶೀರ್ಷಿಕೆಯಲ್ಲಿ ಬರ್ತಕ್ಕಂತಹ ಶಬ್ದಗಳು ಪುನರಾವರ್ತನೆಗೊಂಡಾವು ಅನ್ನೋದನ್ನ ನಾನು ಇಲ್ಲಿ ಗಮನಿಸಿದೆ. ಉದಾಹರಣೆ ಅಂತ ಹೇಳಿದ್ರೆ, ಹಾಡುವ ಹಕ್ಕಿಯ ದುರಂತ ಅಂತ ಒಂದು ಕವನ ಆದ್ರ, ಇತಿಹಾಸ ಬದಲಿಸ ಹೊರಟ ಹಕ್ಕಿ ಅನ್ನುವಂಥದ್ದು ಒಂದೊಂದು ಕವನ, ಗುರು ಎಂಬ ಮಹಾಗಣ. ಇಲ್ಲಿ ಶೀರ್ಷಿಕೆನೂ ಪುನರಾವರ್ತನೆ ಆಗೈತಿ, ವಿಷಯಗಳು ಕೂಡ ಸಾಕಷ್ಟು ಕಡೆಗಳಲ್ಲಿ ವಿಷಯ ವಸ್ತು ಕೂಡ ಪುನರಾವರ್ತನೆ ಆಗೈತಿ ಅನ್ನೋದನ್ನ ಗಮನಿಸ್ತೀನಿ. ಜೊತೆಗೆ ಹೊಸ ವರ್ಷದ ಸಂಜೆ ಅನ್ನುವಂಥ ಕವನ, ಮತ್ತೆ ಹೊಸ ವರ್ಷವೆಂಬ ಬಡಿವಾರಗಿತ್ತಿ ಅನ್ನುವಂಥ ಕವನ, ಇವೆರಡು ಹೊಸ ವರ್ಷಕ್ಕೆ ಸಂಬಂಧಪಟ್ಟುವೆ. ಮತ್ತೆ ಅದೇ ಅಕ್ಷರಗಳನ್ನು ಶಬ್ದಗಳನ್ನು ಹೊಂದಂತಹ ಶೀರ್ಷಿಕೆಯನ್ನೇ ಒಳಗೊಂಡಂತಹ ಕವನಗಳಾಗ್ಯವು. ಅಲ್ಲಿಯೂ ಕೂಡ ವಿಷಯ ಪುನರಾವರ್ತನೆ ಆಗೈತಿ, ಶಬ್ದಗಳ ಪುನರಾವರ್ತನೆ ಕೂಡ ಆಗೈತಿ. ಅಂದ್ರ ಈ ಕನ್ನಡ ಸಾಹಿತ್ಯ ಲೋಕದೊಳಗ ಸಾಕಷ್ಟು ಶಬ್ದ ಭಂಡಾರಗಳಿದ್ರು ಕೂಡ ಕವಿಗಳು ಯಾಕ ಹಲವಾರು ಕವನಗಳಲ್ಲಿ ಪದೇ ಪದೇ ಬಳಸಿದ ಶಬ್ದಗಳನ್ನೇ ಬಳಸಿ ಶೀರ್ಷಿಕೆಯನ್ನು ಇಟ್ಟರು ಅನ್ನುವಂಥದ್ದು ಒಂದು ಸಂದೇಹ ಅಥವಾ ಒಂದು ನನ್ನ ಒಂದು ತಲೆಯೊಳಗೆ ಬಂದಿದ್ದು. ಹಾಗೆಯೇ ಹಣತೆಗಳು ಮತ್ತು ಹಣತೆಗಳ ಜಾಡು ಅಂತಕ್ಕಂಥ ಎರಡೂ ಕವನಗಳು ಆ ಹಣತೆಗೆ ಸಂಬಂಧಪಟ್ಟಿದ್ದು ಮತ್ತೆ ದೀಪಗಳಿಗೆ ಸಂಬಂಧಪಟ್ಟಿದೆ. ಮನಸ್ಸಿನ ದೀಪ, ಅದು ಹೊರಗಿನ ದೀಪ ಹಚ್ಚೋದಕ್ಕಿಂತ ಮನಸ್ಸಿನೊಳಗೆ ದೀಪ ಹಚ್ಚರಿ ಅನ್ನುವಂಥ ವಿಷಯ ವಸ್ತುವನ್ನೇ ಒಳಗೊಂಡಂತಹ ಕವನಗಳಾಗ್ಯಾವು. ಅಲ್ಲಿನೂ ಕೂಡ ವಿಷಯ ವಸ್ತು ಕೂಡ ಪುನರಾವರ್ತನೆ ಆಗೈತಿ, ಆ ಶೀರ್ಷಿಕೆ ಕೂಡ ಪುನರಾವರ್ತನೆ ಆಗುವಂತಹ ಪ್ರಯತ್ನ ಅಲ್ಲಾಗೈತಿ. ಹಾಗೆಯೇ ಒಲವ ಮೂಲವ ಅರಸಿ, ಒಲುಮೆಯೊಳಗಿನಲೆ, ಒಲಿದ ಪ್ರೇಮವೇ, ಒಲವಿಗೊಂದು ವಿನಂತಿ, ಇವು ನಾಲ್ಕು ಕವನಗಳ ಶೀರ್ಷಿಕೆಗಳು ಕೂಡ ಒಂದಕ್ಕೊಂದು ಹೋಲಿಕೆಯನ್ನು ಹೊಂದ್ಯಾವು, ಪೂರಕ ಆಗ್ಯಾವು. ಮತ್ತು ವಿಷಯ ವಸ್ತು ಕೂಡ ಅಲ್ಲಲ್ಲಿ ಪುನರಾವರ್ತನೆ ಆಗ್ತಕ್ಕಂತಹ ಪ್ರಯತ್ನ ಕೂಡ ಅಲ್ಲಿ ಆಗಿದೆ ಅನ್ನುವಂಥದ್ದು. ಅಷ್ಟು ಮುತುವರ್ಜಿ ವಹಿಸಿ ಕಾವ್ಯ ರಚನೆ ಮಾಡ್ತಕ್ಕಂತಹ ಸರು ಈ ವಿಷಯದ ಕಡೆನೂ ಯಾಕೆ ಹಿಂಗಾಯ್ತು ಅನ್ನೋದ್ರ ಕಡೆನೂ ಸ್ವಲ್ಪ ನಮಗದನ್ನ ವಿವರಿಸಿ ಹೇಳಿದ್ರೆ ಓದುಗರಿಗೆ ಅದನ್ನು ಓದುವಾಗ ಅರ್ಥೈಸಿಕೊಳ್ಳೋದಕ್ಕೆ ಅನುಕೂಲ ಆಗ್ತೈತಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗೆಯೇ ಕನಸು ನನಸಾಗಿಸುವ ದಾರಿ, ಕನಸುಗಳಷ್ಟೇ ಸಾಕು, ಕನವರಿಕೆ ಕನಸುಗಳ ನಡುವೆ, ಈ ಮೂರು ಕವನಗಳಲ್ಲಿಯೂ ಕೂಡ ಕನಸುಗಳು ಬಂದು ಹೋಗ್ತಾವು. ಶಬ್ದಗಳ ಪುನರಾವರ್ತನೆ ಆಗೈತಿ, ಜೊತೆಗೆ ವಿಷಯ ವಸ್ತುವಿನ ಪುನರಾವರ್ತನೆ ಕೂಡ ಇಲ್ಲಿನೂ ಆಗೈತಿ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸ್ತೀವಿ. ಈ ಎಲ್ಲ ಪ್ರಶ್ನೆಗಳ ಜೊತೆಗೆ ನನ್ನ ತಲೆಯೊಳಗೆ ಮೂಡಿದ ಇನ್ನೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಅದನ್ನ ದಯವಿಟ್ಟು ನಾನು ಬಹಳ ಸಣ್ಣಕ್ಕೆ ಅವ್ರು ಬಂದು ಸರ್ವಿಸ್ ಆದಷ್ಟು ನನಗೆ ವಯಸ್ಸಾಗಿಲ್ಲೇನೋ ಅಂತ ನಾನು ಅನ್ಕೊಂಡ್ರು ಕೂಡ ಓದುವಾಗ ಇದು ನಮ್ದು ಕವನ ಸಂಕಲನ, ನಮಗೆ ಏನ್ ಅನಿಸ್ತೈತೆ ಅದನ್ನ ಹೇಳ್ಬಿಡೋದು ಒಬ್ಬ ಓದುಗರಾಗಿ ನಮ್ಮ ಕರ್ತವ್ಯ ಅಂತ ನಾನು ಇವತ್ತು ಹೇಳಕತ್ತೀನಿ. ಏನು ಅಂತ ಹೇಳಿದ್ರೆ, ಈ ಕವನ ಸಂಕಲನದ ಶೀರ್ಷಿಕೆ ಏನೈತಲ್ಲ ಅದು ನನಗೆ ಯಾಕೋ ಅಷ್ಟು ಇದು ಅನ್ನಿಸ್ಲಿಲ್ಲ. ಯಾಕಂದ್ರೆ ಬಹಳ ಉದ್ದುದ್ದ ಶೀರ್ಷಿಕೆಗಳದಾವ. ಕವನ ಹೆಂಗ ಯಾವಾಗಲೂ ಆಂತರಿಕ ಅರ್ಥವನ್ನು ಹೊಂದಿದಂತಹ ವಿಶೇಷ ಶೀರ್ಷಿಕೆಯನ್ನು ಹೊಂದಿದ್ರ ಅದು ಪ್ರಭಾವಶಾಲಿ ಆಗಿರ್ತೈತಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅವ್ರ ಶೀರ್ಷಿಕೆಗಳನ್ನು ಗಮನಿಸಿದ್ರ ಒಂದೆರಡು ನಿಮ್ಮ ಮುಂದೆ ಪ್ರಸ್ತುತಪಡಿಸುವ ಪ್ರಯತ್ನ ಮಾಡ್ತೀನಿ. ಗೋಕುಲದ ಕೊಳಲಿನ ಹಂಗು ಹರಿದ ಮೇಲೆ, ಇದು ಒಂದು ಶೀರ್ಷಿಕೆ, ಒಂದು ಲೈನ್ ಪೂರ್ತಿ ಐತಿ. ಕೊನೆಯಿಲ್ಲದ ನೋವಿಗೆ ಮುಲಾಮು ಹುಡುಕುವ ಕಷ್ಟ, ಇದು ಒಂದು ಶೀರ್ಷಿಕೆ. ಅನಾಮಧೇಯ ಮಾಸ್ತರನೊಬ್ಬನ ಆತ್ಮಗೀತೆ, ಎಂದೂ ಮುಗಿದು ಹೋಗದ ಅನಂತ ನೆನಪಿಗೆ, ಕಳೆದು ಹೋದ ಮಳೆಯ ಜಾಡು ಅರಸುತ್ತ. ಇವು ಸುಮ್ಮನೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಕ್ಕಂಥ ಕೆಲವೊಂದಿಷ್ಟು ಶೀರ್ಷಿಕೆಗಳು. ಹೀಗೆ ಅನೇಕ ಶೀರ್ಷಿಕೆಗಳು ಬಹಳ ಉದ್ದದವು, ಅದರ ಜೊತೆಗೆ ನೇರವಾಗಿ ಅದಾವು. ಕವನಗಳನ್ನು ವಿಷಯ ವಸ್ತುವನ್ನ ನೇರವಾಗಿ ಶೀರ್ಷಿಕೆ ರೂಪದೊಳಗ ಬಂದಾವು. ಅದು ನನ್ನ ಗಮನಕ್ಕೆ ಬಂದಿದ್ದು. ಅದು ನಾ ಹೇಳಿದ್ದೇನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ಕವಿಗಳಲ್ಲಿ ನಾನು ಕ್ಷಮೆ ಕೇಳ್ತೀನಿ. ನನ್ನ ಗಮನಕ್ಕೆ ಬಂದಿದ್ದಂದ್ರು ಇಷ್ಟು. ಎಷ್ಟು ಸಣ್ಣ ಶೀರ್ಷಿಕೆ ಇರ್ತೈತಿ, ಒಳ ಅರ್ಥವನ್ನು ಹೊಂದಿರ್ತೈತಿ, ಅಷ್ಟೇ ಮೌಲ್ಯ ಕವನಕ್ಕೆ ಬರ್ತೈತಿ ಅಂತೇಳಿ ನನಗೆ ತಿಳಿಯಿತು. ಅದಕ್ಕೆ ಆ ಒಂದು ವಿಚಾರವನ್ನ ನಾನು ಅವರಲ್ಲಿ ವಿನಂತಿಸಿಕೊಳ್ತೀನಿ. ಹಾಗೆಯೇ ಈ ಕವನ ಸಂಕಲನ ಹೊರತುಪಡಿಸಿ ನಾನು ಕವಿಗಳಿಗೆ ಇನ್ನೊಂದು ಪ್ರಶ್ನೆ ಕೇಳಬೇಕಾಗೈತಿ. ಏನು ಅಂದ್ರೆ, ನಾನು ಇತ್ತೀಚೆಗೆ ಅವ್ರ ಫೇಸ್ಬುಕ್ನೊಳಗ ಅಥವಾ ಗ್ರೂಪ್ನೊಳಗ ಕೆಲವೊಂದಿಷ್ಟು ಕವನಗಳನ್ನ ಟಂಕ ತನಗ ಹಾಯ್ಕುಗಳನ್ನೆಲ್ಲ ಹಾಕ್ತಿರ್ತಾರಲ್ಲ, ಅವುಗಳನ್ನು ಓದೀನಿ. ಓದಿದಾಗ ನನಗನ್ಸಿದ್ದೇನು ಅಂತ ಹೇಳಿದ್ರೆ, ಇತ್ತೀಚಿನ ಬಹಳಷ್ಟು ಕವನ ಟಂಕ ಅವ್ರ ರಚನೆಗಳು ಟೋಟಲ್ ಅವ್ರ ರಚನೆಯೊಳಗ ಈ ಒಲವು, ವಿರಹ ಮತ್ತೆ ತಾಕಲಾಟ, ತಳಮಳಗಳೇ ಹೆಚ್ಚು ಪ್ರಸ್ತುತಪಡಿಸ್ತಕ್ಕಂತಹ ಕವನಗಳು, ಚುಟುಕುಗಳು, ತನಗಳೇ ರಚನೆ ಆಗಕತ್ಯಾವು. ಇದರ ವಿಶೇಷತೆ ಏನು ಅಂತ ಕವಿಗಳೇ ಹೇಳಬೇಕು. ಅದು ಜೀವನಾನುಭವನೋ ಅಥವಾ ರವಿ ಕಾಣದನ್ನ ಕವಿ ಕಂಡ ಅಂತಕ್ಕಂಥ ಕಲ್ಪನೆಯೋ ಅಥವಾ ಇಂದಿನ ಯುವ ಜನಾಂಗಕ್ಕೆ ತಟ್ಟಬೇಕು ಅಂತಕ್ಕಂಥ ಒಂದು ಮಿಡಿತನ ಅನ್ನುವಂಥ ಒಂದು ಅಂಶವನ್ನು ಕೂಡ ಇಲ್ಲಿ ಲೇಖಕರೇ ಹೇಳಬೇಕು, ಕವಿಗಳೇ ಹೇಳಬೇಕು ಅನ್ನುವಂಥ ಅಂಶ. ಹಾಗೆಯೇ ಇಲ್ಲಿ ಡಾಕ್ಟರ್ ಯಾಕೊಳ್ಳಿ ಸರ್ ಅಂತ ಹೇಳಿದ್ರೆ ಅವರೊಂದು ಸಾಹಿತ್ಯ ಸಾಗರ ಇದ್ದಂಗೆ. ಹಾಗೆ ಇವರ ಕೃತಿಯ ಆಳಕ್ಕಿಳಿದು, ಇವ್ರದ್ದೇನು 70 ಕವನಗಳನ್ನೊಳಗೊಂಡ ಈ ಕವನ ಸಂಕಲನ ಐತಲ್ಲ, ಇದರ ಆಳಕ್ಕಿಳಿದು ಮಾತನಾಡ್ತಕ್ಕಂತಹ ಒಂದು ದೊಡ್ಡ ಸ್ಥಿತಿ ಅಥವಾ ಒಂದು ಅನುಭವ ನನಗೆ ಇಲ್ಲ ಅಂದ್ರೂ ಕೂಡ ನನ್ನ ಒಂದು ಬೌದ್ಧಿಕ ಮಟ್ಟಕ್ಕೆ ನಿಲುಕಿದಷ್ಟು, ನಾನು ಓದಿ ತಿಳ್ಕೊಂಡಷ್ಟು ಅಂಶಗಳನ್ನ ನಾನಿಲ್ಲಿ ಪ್ರಸ್ತುತಪಡಿಸೋದಕ್ಕೆ ಒಂದು ಹಿಗ್ಗನ್ನು ನಾನು ಬಹಳ ಖುಷಿಯನ್ನ ನಾನಿಲ್ಲಿ ವ್ಯಕ್ತಪಡಿಸ್ತೀನಿ. ಇಂಥ ಒಂದು ಸಂದರ್ಭದೊಳಗೆ ಇಂಥ ಒಂದು ದೊಡ್ಡ ಸಾಹಿತಿ ಇಡೀ ನಾಡಿನಾದ್ಯಂತ ಈಗಂತೂ ಒಂದು ಭೋರ್ಗರೆಯುವಂತಹ ಒಂದು ಜಲಪಾತದ ರೂಪದೊಳಗೆ ಈಗ ಸಂಪೂರ್ಣವಾಗಿ 2-3 ತಿಂಗಳಿಂದ 2 ತಿಂಗಳಿಂದ ಅವರು ನಿವೃತ್ತಿಯನ್ನು ಹೊಂದಿ ವಿಶ್ರಾಂತಿ ಜೀವನದೊಳಗಿದ್ದಾರೆ. ಆ ಸಂಪೂರ್ಣ ವಿಶ್ರಾಂತಿ ಜೀವನವನ್ನು ಅವರು ತಮ್ಮ ಬರಹದಲ್ಲಿನ ಕಳೆಯಕತ್ತಾರ. ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಾಡಿನಾದ್ಯಂತ ಅವರು ಪ್ರವಹಿಸಕತ್ಯಾರ ಅಂತ ಹೇಳಿದ್ರ ಅಂಥವ್ರ ಒಂದು ಕೃತಿಯನ್ನ ನನಗಿವತ್ತು ವಿಮರ್ಶೆ ಅಂತ ನಾನು ಹೇಳಂಗಿಲ್ಲ, ಇಲ್ಲಿ ವಿಮರ್ಶೆ ಮಾಡುವಷ್ಟು ಅನುಭವ ನಮಗಿಲ್ಲ. ಒಂದು ಅವಲೋಕನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಹೊನ್ನ ಸಾಹಿತ್ಯ ಕುಸುಮ ವೇದಿಕೆಯ ಒಂದು ಎಲ್ಲ ಬಳಗದವರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬದಲಾಗಿ ನಾನು ಈ ಕೃತಿಯನ್ನು ಕುರಿತು ಮಾತನಾಡಿದ ಅಂಶದೊಳಗೆ ಏನಾದರೂ ಕವಿಗಳಿಗೆ ಸ್ವಲ್ಪ ಏನಾದರೂ ಇರಿಸ್ಮರಸಾಗಿತ್ತು ಅಂತ ಹೇಳಿದ್ರೆ, ಏನಾದರೂ ತಪ್ಪಾಗಿ ಮಾತಾಡಿದ್ದೇ ಆಗಿತ್ತು ಅಂದ್ರೆ ದಯವಿಟ್ಟು ಅವರಲ್ಲಿ ಕ್ಷಮೆ ಕೋರ್ತೀನಿ. ಕೋರಿ ಈ.